ಕನ್ನಡ ಸಿರಿಗೆ ಸ್ವಾಗತ. ಅಕಾರ ಮತ್ತು ಹಕಾರದ ಅಭ್ಯಾಸಕ್ಕಾಗಿ ಈ ವಾಕ್ಯವನ್ನು ಬಳಸಿ. ಅರಳಿ ಮರದ ಅಡಿಯಲ್ಲಿ ಅಂದದ ಎರಡು ಅಳಿಲುಗಳು ಅಕ್ಕಿಯ ಕಾಳನ್ನು ಆರಿಸಿ ಆತುರದಿಂದ ತಿಂದವು. ಎರಡನೇದು, ಅಕ್ಕನ ಮಗಳು ಅಕ್ಕರೆಯಿಂದ ಅಂದುಗೆ ತೊಟ್ಟು ಅಮ್ಮನ ಅಣ್ಣನ ಅರಸಿ ಅರಮನೆ ಬೀದಿಲಿ ಅಂಬಾರಿ ಏರಿ ಆಡುತ್ತಾ ಬಂದಳು. ಇನ್ನು ಹಕಾರದ ಅಭ್ಯಾಸಕ್ಕಾಗಿ, ಹಾರುವ ಹಕ್ಕಿ ಹಾಡುತ್ತಾ ಹಾಡುತ್ತಾ ಹಸುರಿನ ಹೊಲದಲ್ಲಿ ಹೊರಟಿತ್ತು. ಮರದಲ್ಲಿ ಇದ್ದ ಹಣ್ಣನ್ನು ತಿಂದು ಹಸಿವನ್ನು ನೀಗಿಸಿಕೊಂಡಿತ್ತು. ಎರಡನೇದು, ಹೊತ್ತು ಹುಟ್ಟುವ ಸಮಯದಲ್ಲಿ ಹನುಮದೇವರ ಗುಡಿಗೆ ಹೋಗಿ ಹೂವು ಹಣ್ಣು ಕಾಯಿ ಕೊಟ್ಟು ಹೊಳೆಯ ದಡದಲ್ಲಿ ಹರಕೆ ಸಲ್ಲಿಸಿ ಹಟ್ಟಿಗೆ ಬಂದನು ನಮ್ಮ ಹರ್ಷನು. ಇದಾದ ನಂತರ ಅಕಾರ ಮತ್ತು ಹಕಾರ ಒಟ್ಟಿಗೆ ಅಭ್ಯಾಸ ಮಾಡೋದು. ಆಲದ ಮರಕ್ಕೆ ಹಸುವನ್ನು ಕಟ್ಟು, ಹಾಲನ್ನು ಅಳೆದು ಹನುಮಗೆ ನೀಡು, ಆಕಳ ಕರುವನ್ನು ಹಟ್ಟಿಗೆ ಅಟ್ಟು, ಅಕ್ಕಿಯ ನೀರನ್ನು ಹಸುವಿಗೆ ಹಾಕು. ಇನ್ನೊಂದು, ಅವಳು ಹರಿಯ ಅರಸಿ ಹೇಳಬೇಕೆ ಅದನ್ನು ಬಿಡಿಸಿ, ಹಾಲು ಜೇನು ಅರೆದು ಸುರಿದ ಅರಗಿಣಿ ಆ ಹೆಣ್ಣು, ಹರಿಣ ಅವಳ ಕಣ್ಣು, ಆಹಾ ಎಂಥ ಅದ್ಭುತ, ಹರಿ ಕುಣಿದ ಹಾಡುತ್ತಾ.